ಅದು ಹೇಳಿ ಕೇಳಿ ಬರದ ನಾಡು. ಅಲ್ಲಿ ಸೂಕ್ತ ರೀತಿಯ ವೈದ್ಯಕೀಯ ಸೌಲಭ್ಯಗಳು ಸಿಗೋದು ಕನಸಿನ ಮಾತಾಗಿತ್ತು. ಸಣ್ಣ ಪುಟ್ಟ ತಪಾಸಣೆ, ಚಿಕಿತ್ಸೆಗೆ ದೂರದ ಊರಿಗೆ ಹೋಗಬೇಕಿತ್ತು. ಇದನ್ನೆಲ್ಲ ಅರಿತುಕೊಂಡ ವೈದ್ಯರ ತಂಡ ಹಳೆ ಆಸ್ಪತ್ರೆಗೆ ಹೊಸ ಸ್ಪರ್ಶ ನೀಡಿದ್ದು, ಬರದ ನಾಡಿನಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ಆರೋಗ್ಯ ಸೇವೆ ಮಾಡಲು ಮುಂದಾಗಿದ್ದಾರೆ. ಹಾಗಿದ್ರೆ ಯಾರು ಆ ವೈದ್ಯರು, ಯಾವುದು ಆ ಆಸ್ಪತ್ರೆ ಅಂತೀರಾ? ಇಲ್ಲಿದೆ ನೋಡಿ.
ಚಳ್ಳಕೆರೆಯಲ್ಲಿ ಅತ್ಯಾಧುನಿಕ ಸೌಲಭ್ಯದ ಮೇಘಸಿರಿ ಆಸ್ಪತ್ರೆ ಉದ್ಘಾಟನೆ. ಚಳ್ಳಕೆರೆಯಲ್ಲಿ ಮೊದಲ ಬಾರಿಗೆ ICU ತುರ್ತು ಸೇವೆ, 24/7 ಅಪಘಾತ ಸೇವೆ. ಅತ್ಯಾಧುನಿಕ ಉಪಕರಣಗಳ ಜೊತೆ ಆರೋಗ್ಯ ಸೇವೆಗೆ ಸಜ್ಜಾದ ಆಸ್ಪತ್ರೆ. ಚಳ್ಳಕೆರೆ ತಾಲೂಕು ಅಂದ್ರೆ ಬರದ ನಾಡು. ಅಲ್ಲಿ ಮಳೆ ಬೆಳೆಯೂ ಅಷ್ಟಕ್ಕಷ್ಟೇ, ವೈದ್ಯಕೀಯ ಸೌಲಭ್ಯಗಳಿಗಂತೂ ಮರೀಚಿಕೆ ಆಗಿತ್ತು. ತಾಲೂಕಿನಲ್ಲಿ ಏನೇ ತುರ್ತು ಚಿಕಿತ್ಸೆ ಬೇಕಿದ್ರೂ ದೂರದ ಚಿತ್ರದುರ್ಗ, ಬಳ್ಳಾರಿ, davanagere ಜಿಲ್ಲೆಗೆ ಹೋಗಬೇಕಿತ್ತು. ಆದರೆ ಇದೀಗ ಚಳ್ಳಕೆರೆ ತಾಲೂಕಿನ ಜನರಿಗೆ ಇದ್ದಲ್ಲಿಯೇ ಗುಣಮಟ್ಟದ ಚಿಕಿತ್ಸೆ ನೀಡಲು ಮೇಘಸಿರಿ ಆಸ್ಪತ್ರೆ ಮತ್ತೊಮ್ಮೆ ಸಜ್ಜಾಗಿದೆ. 2 ವರ್ಷಗಳಿಂದ ಸದ್ದಿಲ್ಲದೆ ವೈದ್ಯಕೀಯ ಸೇವೆ ನೀಡುತ್ತಿರುವ ಚಳ್ಳಕೆರೆ ಪಟ್ಟಣದ ಮೇಘಸಿರಿ ಆಸ್ಪತ್ರೆ ನೂತನವಾಗಿ ICU ಘಟಕ, ತುರ್ತು ಸೇವಾ ಘಟಕ, 24/7 ಅಪಘಾತ ಚಿಕಿತ್ಸಾ ವಿಭಾಗವನ್ನು ತೆರೆಯುವ ಮೂಲಕ ಹಳೆಯ ಆಸ್ಪತ್ರೆಗೆ ಹೊಸ ಸ್ಪರ್ಶ ನೀಡಲಾಗಿದೆ. ಚಳ್ಳಕೆರೆ ತಾಲೂಕಿನಲ್ಲೇ ಮೊದಲ ICU ಘಟಕ, ತುರ್ತು ಸೇವಾ ಘಟಕ, 24/7 ಅಪಘಾತ ಚಿಕಿತ್ಸಾ ವಿಭಾಗ ಹೊಂದಿರುವ ಆಸ್ಪತ್ರೆ ಇದಾಗಿದೆ. ಮೇಘಸಿರಿ ಆಸ್ಪತ್ರೆಯಲ್ಲಿ ಮಕ್ಕಳ ಆರೋಗ್ಯ ತಜ್ಞರು, ಜನರಲ್ ಮೆಡಿಸಿನ್, ಅರವಳಿಕೆ ತಜ್ಞರು ಮತ್ತು ICU ಘಟಕ, ಮೂಳೆ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಅಪಘಾತ ಚಿಕಿತ್ಸಾ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗ, ರಕ್ತ ಪರೀಕ್ಷಾ ಘಟಕ, ಔಷಧಾಲಯವಿದ್ದು ಚಳ್ಳಕೆರೆ ಸೇರಿದಂತೆ ಅಕ್ಕಪಕ್ಕದ ತಾಲೂಕಿನ ರೋಗಿಗಳಿಗೆ ಸೂಕ್ತ ಸಮಯದಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡಲು ಸಜ್ಜಾಗಿದೆ.
ನಾವು ಮೇಘಸಿರಿ ಹಾಸ್ಪಿಟಲ್ನ ಓಪನ್ ಮಾಡಿ ಇಲ್ಲಿಗೆ 2 ವರ್ಷ ಆಯಿತು. ಮುಂಚೆ 2 ವರ್ಷದಿಂದ ನಾವು ಆಲ್ಮೋಸ್ಟು 500+ ಸರ್ಜರೀಸ್ನ ಇಲ್ಲಿ ಕಂಡಕ್ಟ್ ಮಾಡಿದ್ದೀವಿ. ಅದ್ರ ಜೊತೇಲಿ IPD ಮತ್ತು OPD ತುಂಬ ಪೇಷಂಟ್ಸ್ಗೆ ನೋಡಿದ್ದೀವಿ. ಈಗ ನಮ್ಮ ಹಾಸ್ಪಿಟಲಲ್ಲಿ ಹೊಸದೇನೆಂದರೆ ICU ಘಟಕನ ಓಪನ್ ಮಾಡ್ತಾಯಿದ್ದೀವಿ. ಅದ್ರ ಜೊತೇಲಿ ತುರ್ತು ಸೇವೆಗಳನ್ನು ನಾವು ಕೊಡೋದಕ್ಕೆ ಅಂತ ಎಲ್ಲ ರೀತೀಲಿ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.
ನಮ್ಮ ಹಾಸ್ಪಿಟಲಲ್ಲಿ ಎಲ್ಲ ಥರದ ವೈದ್ಯರು ಸಹ ಬರ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಮಕ್ಕಳ ತಜ್ಞೆ, ಮತ್ತು ಅನಸ್ತೇಷಿಯಾ ಡಿಪಾರ್ಟ್ಮೆಂಟ್ ಇದೆ. ಅದ್ರ ಜೊತೇಲಿ ಪೇಯ್ನ್ ಫಿಸಿಷಿಯನ್ ಮತ್ತು ಜನ್ರಲ್ ಫಿಸಿಷಿಯನ್ ಇದ್ದಾರೆ, ಮತ್ತು ಗೈನಕಾಲಜಿಸ್ಟ್ ಇದ್ದಾರೆ, ಆರ್ಥೋಪೆಡಿಷಿಯನ್ ಬರ್ತಾರೆ, ಮತ್ತು ಈವನ್ ಜನ್ರಲ್ ಸರ್ಜರಿ ಕೂಡ ಇದೆ. ಮತ್ತು ನಮ್ಮ ಹಾಸ್ಪಿಟಲಲ್ಲಿ ಈಗ ಆಕ್ಸಿಡೆಂಟ್ಸ್ ಏನಾದರೂ ಆಗಿದ್ದರೆ ಇಮಿಡಿಯೇಟ್ ಫಸ್ಟ್ ಏಡ್ ಸರ್ವಿಸಸ್ನ ನಾವು ಇಲ್ಲಿ ಪ್ರೊವೈಡ್ ಮಾಡ್ತೀವಿ. 24/7 first aid, accident ಕೇಸಸ್ಗೆ first aid ಸರ್ವಿಸಸ್ನ ನಾವು ಇಲ್ಲಿ ಪ್ರೊವೈಡ್ ಮಾಡ್ತೀವಿ.
ಮೊದಲನೇದಾಗಿ ಈ ಆಸ್ಪತ್ರೆ ICU ಮತ್ತು ತುರ್ತು ಚಿಕಿತ್ಸೆ ಮತ್ತು ಅಪಘಾತ ಚಿಕಿತ್ಸೆ ಈ ಮೂರು ಕೇಂದ್ರವನ್ನು ಪ್ರಾರಂಭಿಸಿದ್ದೇವೆ. ಮೊದಲನೇ ಕಾರಣ ಏನಂದರೆ, ಈ ಚಳ್ಳಕೆರೆ ಮತ್ತು ಸುತ್ತಮುತ್ತ ಇರೋ ಗ್ರಾಮಗಳಿಗೆ ತುರ್ತು ಚಿಕಿತ್ಸೆಗೆ ಕೊರತೆ ತುಂಬ ಇತ್ತು ಮೊದಲಿಂದ. ಏನಕ್ಕೆ ಅಂದರೆ, ಈಗ ಆ್ಯಕ್ಸಿಡೆಂಟ್ ಆಯಿತು, ಇಲ್ಲಿಂದ ದುರ್ಗ ಹೋಗಬೇಕು, ದುರ್ಗದಿಂದ davanagere ಹೋಗಬೇಕು, ಇಲ್ಲ ಹೃದಯಾಘಾತ ಆಯಿತು, ಇಲ್ಲಿಂದ ದುರ್ಗ ಹೋಗಬೇಕು. ಗೋಲ್ಡನ್ ಅವರ್ ಅಂತ ಇರುತ್ತೆ. ಆ ಗೋಲ್ಡನ್ ಒನ್ ಅವರ್ ಒಳಗೆ ಎಲ್ಲ ಆಗಬೇಕು. ಬಟ್ ನಮ್ಮಲ್ಲಿ ಮೊದಲು ತುಂಬ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಇತ್ತು. ಈ ಸಮಸ್ಯೆ ಎಲ್ಲ ಸಮಸ್ಯೆ ನೀಗಿಸ್ಬೇಕಂದ್ಬಿಟ್ಟು ಈಗ ಇಲ್ಲೇ ಎಲ್ಲ ಥರದ ತುರ್ತು ಚಿಕಿತ್ಸೆ ಮತ್ತು ಅಪಘಾತ ಚಿಕಿತ್ಸೆ ಮತ್ತು ತೀವ್ರ ನಿಗಾ ಘಟಕ ಮೂರು ಸೆಂಟರ್ನ ಓಪನ್ ಮಾಡಿದ್ದೀವಿ. ಇನ್ನು ಮೊದಲು ತುಂಬ ಸರ್ಜರೀಸ್, ಆಪ್ರೇಷನ್ಸ್ ಎಲ್ಲ ಮಾಡ್ತಾಯಿದ್ವಿ. ಈಗ ಮತ್ತೆ ಉತ್ತಮ ಗುಣಮಟ್ಟದ ಸೇವೆಯನ್ನು ಒದಗಿಸೋಕ್ಕೋಸ್ಕರ ಮೂರು ಶಸ್ತ್ರಚಿಕಿತ್ಸೆ, ತುರ್ತು ಚಿಕಿತ್ಸೆ ಮತ್ತು ಅಪಘಾತ ಚಿಕಿತ್ಸೆ ಮೂರು ಕೇಂದ್ರವನ್ನು ಮತ್ತೆ ಪ್ರಾರಂಭಿಸುತ್ತಿದ್ದೇವೆ.
ಮೇಘಸಿರಿ ಆಸ್ಪತ್ರೆ ಈಗಾಗಲೇ 2 ವರ್ಷಗಳಿಂದ ಚಳ್ಳಕೆರೆಯಲ್ಲಿ ಆರೋಗ್ಯ ಸೇವೆ ನೀಡುತ್ತಿದ್ದು ಜನ ಸ್ನೇಹಿಯಾಗಿದೆ. ತುರ್ತು ಪರಿಸ್ಥಿತಿಯ ರೋಗಿಗಳು ಗೋಲ್ಡನ್ ಅವರ್ನಲ್ಲಿ ಸಿಗಬೇಕಾದ ಸೂಕ್ತ ಚಿಕಿತ್ಸೆಗಾಗಿ ಪರದಾಡುತ್ತಿದ್ದರು. ಇದನ್ನು ಮನಗಂಡು ವೈದ್ಯರಾದ Doctor Megha, Doctor Puneeth Sirige, Doctor BL Tejaswi and team ನಮ್ಮ ತಾಲೂಕಿನ ಜನರಿಗೆ ಕೈಗೆಟಕುವ ದರದಲ್ಲಿ ಸೂಕ್ತ ಮತ್ತು ಗುಣಮಟ್ಟದ ಚಿಕಿತ್ಸೆ ನೀಡಬೇಕೆಂದು ತೀರ್ಮಾನಿಸಿ ಮೇಘಸಿರಿ ಆಸ್ಪತ್ರೆಗೆ ಆಧುನಿಕ ಸ್ಪರ್ಶ ನೀಡಿ ಹೊಸ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದ ಮಠಾಧ್ಯಕ್ಷರಾದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಮೇಘಸಿರಿ ಆಸ್ಪತ್ರೆಯನ್ನ ಉದ್ಘಾಟಿಸಿ ಇಡೀ ತಂಡಕ್ಕೆ ಆಶೀರ್ವಾದ ನೀಡಿದರು. ವಿವಿಧ ಗಣ್ಯರು ಮೇಘಸಿರಿ ಆಸ್ಪತ್ರೆಗೆ ಭೇಟಿ ನೀಡಿ ಶುಭ ಕೋರಿದರು.
ಮೆಗಾಸಿರಿ ಅನ್ನುವಂಥ ನೂತನ ಹಾಸ್ಪಿಟಲಿನ ಒಂದು ಉದ್ಘಾಟನೆಯನ್ನು ಭಾಳ ಅತ್ಯಂತ ಸಂತೋಷವಾಗಿ ಉದ್ಘಾಟನೆ ಮಾಡಿದ್ದೇವೆ. ಈ ಒಂದು ಹಾಸ್ಪಿಟಲ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಪುನೀತ್ ಸಿರಿಗೆ ಅವರು ಮುಂದಾಳತ್ವದಲ್ಲಿ ಇವತ್ತು ಈ ಒಂದು ಪಟ್ಟಣದಲ್ಲಿ ಒಂದು ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಆಸ್ಪತ್ರೆಯನ್ನು ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥದ್ದು ವೈಯಕ್ತಿಕವಾಗಿ ನಮಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಕಾರಣ, ಗ್ರಾಮೀಣ ಪ್ರದೇಶದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಹಾಸ್ಪಿಟಲ್ಗಳು ಭಾಳ ಅತ್ಯಂತ ಅವಶ್ಯಕವಾಗಿ ಇವತ್ತು ಬೇಕಾಗಿದೆ. ಅದಕ್ಕೆ ಡಾಕ್ಟರ್ ಪುನೀತ್ ಅವರು ಭಾಳ ಚಿಂತನೆಯನ್ನು ಮಾಡಿ ಪಟ್ಟಣದಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲವಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಭಾಳ ಒಟ್ಟು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಆಸ್ಪತ್ರೆಯನ್ನು, ಮೆಗಾಸಿರಿ ಅನ್ನುವಂಥ ಒಂದು ಹಾಸ್ಪಿಟಲನ್ನು ಆ ಉದ್ಘಾಟನೆಯನ್ನು ಇವತ್ತು ಅವರು ಮಾಡಿಸಿದ್ದಾರೆ. ಭಾಳ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಭಗವಂತನ ಆಶೀರ್ವಾದದಿಂದ ಈ ಹಾಸ್ಪಿಟ್ಲಿಗೆ ಬರ್ತಕ್ಕಂಥ ಎಲ್ಲ ರೋಗಿಗಳು ಗುಣಮುಖವಾಗಿ ಆರೋಗ್ಯವಂತರಾಗಿ ಹೋಗುವಂತರಾಗಲಿ.
ನಾವು ಈ ಹಾಸ್ಪಿಟಲ್ ಶುರು ಮಾಡಿ ಈಗ ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬಂತು, ಆಯಿತಾ. 2 ವರ್ಷದಿಂದ ನಾವು ಹಲವಾರು ಜನರಿಗೆ ಅಫೋರ್ಡೆಬಲ್ ರೇಟ್ಸಲ್ಲಿ ಅತ್ಯುತ್ತಮವಾದ ಸೇವೆನ ಕೊಡ್ತಾ ಬಂದಿದ್ದೀವಿ. ಈಗ ನೂತನವಾಗಿ ನಾವು ಹಾಸ್ಪಿಟಲಲ್ಲಿ ICU ಘಟಕವನ್ನು ಉದ್ಘಾಟನೆ ಮಾಡಿದ್ದೀವಿ. ನೂತನ OT ಘಟಕ ಕೂಡ ಉದ್ಘಾಟನೆ ಆಗಿದೆ. ಇದರಲ್ಲಿ ಏನು ವಿಶೇಷ ಅಂದರೆ, ಒಂದು ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಜನರು ಏನಾದರೂ ಎಮರ್ಜೆನ್ಸಿ ಆಯಿತು, ತೊಂದರೆ ಆಯಿತು ಅಂದರೆ ಇಲ್ಲಿಂದ ದಾವಣಗೆರೆಗಾಗಲಿ ಇಲ್ಲ ದುರ್ಗಕ್ಕಾಗಲಿ ನೈಟ್ ಟೈಮಲ್ಲಿ ಕೂಡ ಹೋಗಬೇಕಾಗತ್ತಂಥ ಪರಿಸ್ಥಿತಿ ಇತ್ತು. ಈಗ ಆ ನಿಟ್ಟಿನಲ್ಲಿ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ICU ಘಟಕ ನೂತನವಾಗಿ ಪ್ರಾರಂಭವಾಗಿದೆ. ನಿಮಗೆ ಮಧ್ಯರಾತ್ರಿಲಿ ಆಗಿರ್ಬೋದು, ಯಾವುದೇ ಟೈಮಲ್ಲಿ ಆಗಿರ್ಬೋದು, ಎಮರ್ಜೆನ್ಸಿ ಅನ್ನೋದಿದ್ದಾಗ ಆಯಿತಾ, ಅದ್ರ ತುರ್ತು ಚಿಕಿತ್ಸೆ ಇಲ್ಲಿ ನಿಮಗೆ ಲಭ್ಯ ಇರ್ತದೆ. ಎರಡನೇದು, ICU ಘಟಕ ಇರೋದ್ರಿಂದ ವೆಂಟಿಲೇಟರ್ ಸೌಲಭ್ಯ ಆಗಿರ್ಬೋದು, ಬೈಪ್ಯಾಪ್ ಅಂತ ಉಸಿರಾಟ ತೊಂದರೆ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಆಗಿರ್ಬೋದು, BP ಕಡಿಮೆ ಆಗಿರ್ತಕ್ಕಂಥ ಪೇಷಂಟ್ಸಲ್ಲಿ ಇನ್ಫ್ಯೂಷನ್ ಪಂಪ್ ಸೌಲಭ್ಯ ಇರ್ಬೋದು, ಈ ಥರದ್ದು ನಾನಾ ವಿಧದ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಏನಿದೆ ಅದು ಇಲ್ಲಿ ಈಗ ಉಪಲಬ್ಧವಿದೆ.
ಬರದ ನಾಡು ಚಳ್ಳಕೆರೆಯಲ್ಲಿ ಉತ್ತಮವಾದ ಆರೋಗ್ಯ ಬಿತ್ತನೆ ಮಾಡಿ ಫಸಲು ತೆಗೆಯೋದಕ್ಕೆ ಮೇಘಸಿರಿ ಆಸ್ಪತ್ರೆ ಸಿದ್ಧವಾಗಿದ್ದು, ತಾಲೂಕಿನ ಜನತೆಗೆ ಇದು ವರದಾನವಾಗಿದೆ. ಕ್ಯಾಮ್ರಾಮನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.